ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಸಮಸ್ತ ವೀಕ್ಷಕರಿಗೂ ಇವತ್ತಿನ ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಮ್ಮ ಸಾಧಕರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕ್ಷೇತ್ರಗಳಿಂದ ಸಾಕಷ್ಟು ರಂಗಗಳಿಂದ ಸಾಧಕರನ್ನು ಕರೆತಂದು ಪರಿಚಯ ಮಾಡಿಸಿದ್ದೇವೆ. ಅದೇ ರೀತಿ ಇವತ್ತು ಕೂಡ ಒಬ್ಬ ಸಾಧಕರನ್ನ ಪರಿಚಯ ಮಾಡಿಸ್ತಾ ಇದ್ದೇವೆ. ಬನ್ನಿ ಅವರನ್ನು ಸ್ವಾಗತಿಸೋಣ. ಶ್ರೀಮತಿ ಉಮಾಕಿರಣ್ ಅವ್ರಿಗೆ ನಮ್ಮ BASAVA TV ತಂಡದಿಂದ ಸಾಧಕರ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶ್ರೀಮತಿ ಉಮಾಕಿರಣ್ ಅವರು BA ಪದವೀಧರೆ ಆಗಿದ್ದಾರೆ, ರುಬಿಕ್ಸ್ ಕ್ಯೂಬ್ ಟ್ರೈನರ್ ಆಗಿದ್ದಾರೆ ಹಾಗೂ ಈಕೆ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಒಂದು ಇವೆಂಟಲ್ಲಿ ಗಿನ್ನೆಸ್ ವರ್ಲ್ಡ್ ರೆಕಾರ್ಡನ್ನು ಸಾಧಿಸಿದ್ದಾರೆ. ಬನ್ನಿ ಅವರ ಸಾಧನೆಯ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ನೀವು ಹೇಳ್ದಾಗೆ ಈ ರುಬಿಕ್ಸ್ ಕ್ಯೂಬಲ್ಲಿ ನೀವು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀರಾ. ಫಸ್ಟ್ ಆಫ್ ಆಲ್ ಈ ರುಬಿಕ್ಸ್ ಕ್ಯೂಬ್ ಅಂದ್ರೆ ಏನು ಮೇಡಮ್?
ರುಬಿಕ್ಸ್ ಕ್ಯೂಬ್ ಅಂತಂದರೆ 3D puzzle ಅಂತ ಹೇಳ್ತೀವಿ, 3 ಡೈಮೆನ್ಷನಲ್ ಪಝಲ್ ಅಂತ. ಇದು ಈ ಪಝಲ್ಲು ಇದಕ್ಕೆ ಇದೇ ಸರಿಸಾಟಿ ಅಂತ ಹೇಳ್ಬೋದು. ಇದು ಬುದ್ಧಿವಂತಿಕೆಗೆ ಮಾದರಿನೇ ಈ ಕ್ಯೂಬ್ ಅಂತ ಹೇಳ್ಬೋದು ಮೇಡಮ್.
ಮೇಡಮ್, ನೀವು ಈ ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡೋದ್ರಲ್ಲಿ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀರಾ. ಈ ರುಬಿಕ್ಸ್ ಕ್ಯೂಬ್ ಅಂದರೆ ಏನು ಮೇಡಮ್? ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಯಪಡಿಸಿ.
ಖಂಡಿತ ಮೇಡಮ್. ರುಬಿಕ್ಸ್ ಕ್ಯೂಬ್ ಅಂತಂದರೆ ಒಂದು 3D puzzle ಅಂತ ಹೇಳ್ತೀವಿ ಇದನ್ನು. ಇದು ಒಂದು ಅದ್ಭುತವಾದಂಥ ಪಝಲ್ಲು, ಮೆದುಳಿಗೆ ಕಸರತ್ತನ್ನು ಕೊಡೋ ಅಂಥ ಪಝಲ್ ಅಂತ ಹೇಳ್ಬೋದು ಮೇಡಮ್.
ಖಂಡಿತ. ನೀವು ಈ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾಡೋದಕ್ಕೆ ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋದನ್ನು ಏಕೆ ಆಯ್ಕೆ ಮಾಡ್ಕೊಂಡ್ರಿ ಮೇಡಮ್?
ಮೇಡಮ್, ಎಲ್ಲರೂ ಎಲ್ಲದರಲ್ಲೂ ಒಂದು ಸಾಧನೆ ಅಂತ ಮಾಡಿದ್ದಾರೆ, ಆದರೆ ಗಿನ್ನಿಸ್ ರೆಕಾರ್ಡ್ ಅನ್ನೋದು ಕೆಲವೊಂದು ಕ್ಷೇತ್ರದಲ್ಲಿ ಮಾತ್ರ ಮಾಡಿದ್ದಾರೆ. ಸೊ ಈ ಕ್ಯೂಬಲ್ಲಿ ಕೂಡ ಈ ಕ್ಯೂಬ್ ಅನ್ನೋದೇ ಒಂದು ವಿಶೇಷತೆ. ಅದಕ್ಕೆ ನಾವು ಇದರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಆಯ್ಕೆ ಮಾಡ್ಕೊಂಡ್ವಿ.
ಖಂಡಿತ. ಇವಾಗ ರುಬಿಕ್ಸ್ ಕ್ಯೂಬ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಯಪಡಿಸೋದಾದರೆ, ಇದರಲ್ಲಿ ಎಷ್ಟು ವಿಧ ಇದೆ ಹಾಗೂ ಎಷ್ಟು ವೆರೈಟಿಗಳ ಬಗ್ಗೆ ಅಥವಾ ವಿಧಗಳ ಬಗ್ಗೆ ತಮಗೆ ತಿಳಿದಿದೆ ಮೇಡಮ್?
ಖಂಡಿತ ಮೇಡಮ್. ಇದರಲ್ಲಿ ದಿನದಿಂದ ದಿನಕ್ಕೆ ಇದ್ರ ಬಗ್ಗೆ ರಿಸರ್ಚ್ ಅನ್ನೋದು ನಡೀತಾನೇ ಇದೆ ಕ್ಯೂಬ್ ಬಗ್ಗೆ. ಸೊ ಇದರಲ್ಲಿ 500ಕ್ಕಿಂತ ಹೆಚ್ಚಿನ ಮೇಲ್ಪಟ್ಟು ವಿಧಗಳಿದೆ ಮೇಡಮ್. ಅದರಲ್ಲಿ ನಾನು 100ಕ್ಕಿಂತ ಹೆಚ್ಚಿನ ಮೇಲ್ಪಟ್ಟು ಕ್ಯೂಬ್ಸ್ನ ಹೇಗೆ ಸಾಲ್ವ್ ಮಾಡೋದು ಅಂತ ಮಕ್ಕಳಿಗೆ ತರಬೇತಿ ನೀಡ್ತೀನಿ.
ಖಂಡಿತ ಮೇಡಮ್. ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋದನ್ನ ನೀವು ಯಾವಾಗ ಪ್ರಾರಂಭಿಸಿದ್ರಿ ಮತ್ತು ಹೇಗೆ ಪ್ರಾರಂಭಿಸಿದ್ರಿ?
ಇದ್ರ ಬಗ್ಗೆ ಹೇಳಬೇಕು ಅಂದರೆ ಸ್ವಲ್ಪ ಹೆಮ್ಮೆನೇ ಆಗುತ್ತೆ ನನಗೆ. ಯಾಕೆಂದರೆ ಇದನ್ನು ನಾನು ಚಿಕ್ಕ ವಯಸ್ಸಿಂದನೂ ಈ ಕ್ಯೂಬ್ನ ನೋಡ್ತಾ ಬರ್ತಾ ಇದ್ದೀನಿ. ಒಂದಲ್ಲ ಒಂದಿನ ಇದನ್ನು ನನಗೆ ಸಾಲ್ವ್ ಮಾಡೋಕ್ಕಾಗುತ್ತಾ ಅನ್ನೋದು ಕೂಡ ನಾನು ತುಂಬ ಸರಿ ಪ್ರಯತ್ನ ಪಟ್ಟಿದ್ದೆ ನಾನು ಚಿಕ್ಕವಳಿದ್ದಾಗ ಇದನ್ನು ಸಾಲ್ವ್ ಮಾಡೋದಕ್ಕೆ. ಬಟ್ ಆಗಿರಲಿಲ್ಲ ನನಗೆ ಇದನ್ನು ಸಾಲ್ವ್ ಮಾಡೋಕ್ಕೆ. ನಾವು ಅಂದ್ಕೊಳ್ತೀವಿ, ಒಂದು ಹೆಣ್ಮಕ್ಳು ಯೂಶ್ವಲ್ ಆಗಿ ಅಂದ್ಕೊಳ್ಳೋದೇ ಅದು, ನಮ್ಮಿಂದ ಏನಾಗಲ್ವೋ ಅದನ್ನು ನಮ್ಮ ಮಕ್ಕಳಲ್ಲಿ ಮಾಡಿಸೋಣ ಅಂತ. ಸೊ ಇದ್ರದ್ದು ಒಂದು ತರಬೇತಿ ಕೊಡೋ ಅಂಥ ಶಾಲೆ ಇದೆ ಅಂತ ಗೊತ್ತಾಯಿತು. ಅಲ್ಲಿಗೆ ನನ್ನ ಮಗಳನ್ನ ಕಳಿಸ್ದೆ. ಅವಳು ಅದನ್ನು ಕಲ್ತ್ಕೊಂಡು ಬಂದು ಒಂದಿನ, ಅಮ್ಮ ಇದನ್ನು ನೀನು ಕೂಡ ಪ್ರಯತ್ನ ಮಾಡ್ಬೋದು, ನಾನು ಹಿಂಟ್ ಕೊಡ್ತೀನಿ, ನೀನು ಟ್ರೈ ಮಾಡು ಅಂತ ಅವಳು ನನಗೆ ಆ ಥರ ಹೇಳ್ಕೊಟ್ಲು. ಅದನ್ನು ನಾನು ಟ್ರೈ ಮಾಡಿದೆ. ಸೊ ಇಷ್ಟು ನಾವು ಕಾಂಪ್ಲಿಕೇಟ್ ಅಂತ ಅಂದ್ಕೊಂಡಿದ್ದು ಇಷ್ಟು ಸುಲಭವಾಗಿದೆ ಅನ್ನೋದು ನನಗೆ ಆವಾಗಲೇ ಗೊತ್ತಾಗಿದ್ದು. ಇದನ್ನು ನಾನು ಹಾಗೆ ಬೆಳೆಸ್ಕೊಂಡು ಹೋಗಿ ಇವಾಗ 100ಕ್ಕಿಂತ ಅಧಿಕ ಕ್ಯೂಬ್ಗಳನ್ನ ಸಾಲ್ವ್ ಮಾಡೋದು ಕಲ್ತಿದ್ದೀನಿ ಮೇಡಮ್.
ಮೇಡಮ್, ನೀವು ರುಬಿಕ್ಸ್ ಕ್ಯೂಬಲ್ಲಿ ವರ್ಲ್ಡ್ ರೆಕಾರ್ಡ್ ಅಂದರೆ ಗಿನ್ನೆಸ್ ರೆಕಾರ್ಡ್ ಮಾಡಿದ್ದೀರಾ. ಫಸ್ಟ್ ಆಫ್ ಆಲ್ ನಮ್ಮ BASAVA TV ವೀಕ್ಷಕರಿಗೆ ರುಬಿಕ್ಸ್ ಕ್ಯೂಬ್ ಅಂದರೆ ಏನು ಅನ್ನೋದನ್ನು ತಿಳಿಯಪಡಿಸಿ.
ಖಂಡಿತ ಮೇಡಮ್. ರುಬಿಕ್ಸ್ ಕ್ಯೂಬ್ ಅನ್ನೋದು ಒಂದು 3D puzzle. ಇದು ಒಂದು ಅದ್ಭುತವಾದಂಥ ಪಝಲ್ ಅಂತ ಹೇಳ್ಬೋದು. ಇದು ಮೆದುಳಿಗೆ ಕಸರತ್ತು ಕೊಡೋ ಅಂಥ ಪಝಲ್. ಇದು ಎಲ್ಲ ಮಕ್ಕಳಿಗಾಗಲಿ ವಯಸ್ಸಾದವ್ರಿಗಾಗಲಿ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಪಝಲ್ನ ಸಾಲ್ವ್ ಮಾಡಬೇಕು ಅಂತಂದರೆ.
ಖಂಡಿತ. ನೀವು ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋದನ್ನೇ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಗೆ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ಮೇಡಮ್?
ಮೇಡಮ್, ಪ್ರತಿಯೊಬ್ಬರು ಎಲ್ಲ ಕ್ಷೇತ್ರದಲ್ಲೂ ಒಂದೊಂದು ರೀತಿ ಸಾಧನೆ ಮಾಡಿರ್ತಾರೆ. ಆದರೆ ಗಿನ್ನಿಸಲ್ಲಿ ಸಾಧನೆ ಮಾಡಿರೋದು ತುಂಬ ವಿರಳ ಅಂತ ಹೇಳ್ಬೋದು. ಇದು ತುಂಬ ಅದ್ಭುತವಾದ ಪಝಲ್ ಆಗಿರೋದ್ರಿಂದ ಇದರಲ್ಲಿ ನಾವೇನಾದರೂ ಒಂದು ಸಾಧನೆ ಮಾಡಿದ್ರೆ ಇದರಲ್ಲಿ ಸುಲಭವಾಗಿ ಗಿನ್ನಿಸ್ ರೆಕಾರ್ಡ್ ಮಾಡ್ಬೋದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾವು ಇದನ್ನು ಆಯ್ಕೆ ಮಾಡ್ಕೊಂಡ್ವಿ ಮೇಡಮ್.
ಖಂಡಿತ. ಇವಾಗ ನೀವು ಈ ಒಂದು ಕ್ಷೇತ್ರಕ್ಕೆ ಅಂದರೆ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಒಂದು ಪ್ರಕ್ರಿಯೆಗೆ ಬಂದರೆ ಇದನ್ನು ಹೇಗೆ ಶುರು ಮಾಡಿದ್ರಿ ಮೇಡಮ್? ಯಾವ ರೀತಿ ಪ್ರಾರಂಭ ಮಾಡಿದ್ರಿ ಈ ಒಂದು ಇದನ್ನ?
ಎಸ್, ನಾನು ಇದನ್ನು ಚಿಕ್ಕ ವಯಸ್ಸಿದ್ದಾಗಿಂದನೂ ಈ ಕ್ಯೂಬ್ನ ನೋಡ್ತಾ ಇದ್ದೆ. ಇದನ್ನು ನಾನು ತುಂಬ ಸರಿ ಪ್ರಯತ್ನ ಪಟ್ಟಿದ್ದೀನಿ. ಏಕೆಂದರೆ ನಮ್ಮ ತಂದೆಯವರು ಇದನ್ನು ಮಾಡ್ತಾಯಿದ್ರು, ಅಂದರೆ ಒಂದು ಸೈಡ್ ಮಾಡ್ತಾಯಿದ್ರು. ನನಗೆ ಅಟ್ಲೀಸ್ಟ್ ಒಂದು ಕಲರ್ ಮ್ಯಾಚ್ ಆಗುತ್ತೆ, ಮ್ಯಾಚ್ ಮಾಡೋಕ್ಕಾಗುತ್ತೇನೋ ಅಂತ ತುಂಬ ಸರಿ ಪ್ರಯತ್ನ ಪಟ್ಟಿದ್ದೆ, ಆದರೆ ಆಗಿರಲಿಲ್ಲ. ಸೊ ಇದ್ರದ್ದು ಆಸೆ ಎಲ್ಲೋ ಒಳಗಡೆ ಇದೆ, ಬಟ್ ಹಾಗೆ ಬಿಟ್ಬಿಟ್ಟಿದ್ದೆ. ನಮ್ಮ ಹೆಣ್ಮಕ್ಳಲ್ಲಿ ಅನ್ಸೋದು ನಾವು ನಮ್ಮ ಮಕ್ಕಳಾದ್ರೂ ಮಾಡಲಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಅದೇ ಥರ ಇದು ತರಬೇತಿ ಕೊಡೋ ಅಂಥ ಶಾಲೆ ಇದೆ ಅಂತ ನನಗೆ ಗೊತ್ತಾಯಿತು. ಆ ಒಂದು ಶಾಲೆಗೆ ನನ್ನ ಮಗಳನ್ನ ಕಳಿಸ್ದೆ. ಅವಳು ಕಲ್ತ್ಕೊಂಡು ಬಂದು ನನಗೆ, ಅಮ್ಮ ಇದು ತುಂಬ ಸುಲಭವಾಗಿದೆ, ನೀನು ಕೂಡ ಕಲಿಬೋದು ಅಂತ ಹೇಳಿ ಅವಳು ಫ್ರೀ ಆಗಿರೋ ಟೈಮಲ್ಲಿ ನನಗೆ ಹೇಳ್ಕೊಟ್ಲು. ಅವಳು ಹೇಳ್ಕೊಟ್ಟಿರೋದನ್ನು ನಾನು, ಅವಳು ಎಷ್ಟು ಹೇಳ್ಕೊಟ್ಟಿದ್ದಾಳೋ ಮಾಡಿದಾಗ ನನಗೆ ಬರುತ್ತಾ ಇಲ್ವಾ ಅನ್ನೋದು ನಾನು ಟ್ರೈ ಮಾಡಿದೆ. ಆವಾಗ ನನಗೆ ತುಂಬ ಸುಲಭವಾಗೇ ಬಂತು. ಸೊ ಇದು ಇಷ್ಟು ಸುಲಭವಾಗಿದೆಯಾ, ಬೇರೆ ಕ್ಯೂಬನ್ನು ನಾನು ಪ್ರಯತ್ನ ಪಡೋಣ ಅಂತ ಹೇಳಿ ಒಂದು ಕ್ಯೂಬ್ ಕಲ್ತಿದ್ದಾದ್ಮೇಲೆ ಅದೇ ಬೇಸ್ ಮೇಲೆ ಇವಾಗ 100ಕ್ಕೂ ಅಧಿಕ ಕ್ಯೂಬ್ಗಳನ್ನ ಕಲ್ತಿದ್ದೀನಿ ಮೇಡಮ್.
ಖಂಡಿತ ಮೇಡಮ್. ನೀವು ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋದನ್ನು ಯಾವಾಗಿನಿಂದ ಪ್ರಾರಂಭಿಸಿದ್ರಿ ಮತ್ತು ಹೇಗೆ ಪ್ರಾರಂಭಿಸಿದ್ರಿ ಮೇಡಮ್?
ಮ್ಯಾಮ್, ಈ ರೂಬಿಕ್ ಕ್ಯೂಬ್ನ ಸಾಲ್ವ್ ಮಾಡಿದ್ದು ನಾನು 2013ರಲ್ಲಿ ಪ್ರಾರಂಭಿಸಿದ್ದು. ಆವಾಗ ನಾನು ನನ್ನ ಮಗಳನ್ನ ಶಾಲೆ ಕಳಿಸಿದ್ದೆ ಈ ಕ್ಯೂಬ್ನ ಸಾಲ್ವ್ ಮಾಡೋದಕ್ಕೆ ಅಂತ. ಅವಳು ಬಂದು ನನಗೆ ಹೇಳ್ಕೊಟ್ಲು, ಅಮ್ಮ ಈ ಕ್ಯೂಬ್ ಅನ್ನೋದು ತುಂಬ ಸುಲಭವಾಗಿದೆ, ನೀನು ಕೂಡ ಕಲಿಬೋದು, ನೀವು ಕಲ್ತ್ಕೊಳ್ಳಿ, ನಾನು ಕಲಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನನಗೂ ಇದು ಮೊದಲಿಂದನೂ ಚಿಕ್ಕವಳಿದ್ದಾಗಿಂದನೂ ತುಂಬ ಇಷ್ಟ ಆಯಿತು ಕಲಿಬೇಕು ಅಂತ. ಸೊ ಹಾಗಾಗಿ ನಾನು ಕೂಡ ಕಲಿಯೋ ಮುತುವರ್ಜಿ ತೋರಿಸ್ದೆ. ಆವಾಗ 2013ರಲ್ಲಿ ನಾನು ಕಲಿತು ಇವಾಗ ಅದು ಹಾಗೆ ತರಬೇತಿ ನಾನು ಕೂಡ ಕೊಡ್ತಾ ಇದ್ದೀನಿ ಮೇಡಮ್.
ಖಂಡಿತ. ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಒಂದಿದೆ. ಏನಂದ್ರೆ ಮೇಡಮ್ ಅವರು ಅವ್ರ ಕೈಲಾಗೋದನ್ನು ಮಗಳ ಕೈಲಿ ಮಾಡಿಸ್ಬೇಕು ಅಂತ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಒಂದು ಕ್ಲಾಸ್ಗೆ ಮಗಳನ್ನು ಹಾಕಿದ್ರು. ಸೊ ಅಲ್ಲಿ ಅವರು ಕಲಿತಾಗ ಅವ್ರಿಗೆ ಒಂದು ಸ್ಫೂರ್ತಿಯಾಗಿ ಅವ್ರ ಮಗಳೇ ಬಂದರು. ಸೊ ಬಹುಶಃ ಎಲ್ಲ ನಮ್ಮ ವೀಕ್ಷಕರಲ್ಲೂ ಸಹಿತ ಎಲ್ಲ ಪೋಷಕರಿಗೂ ಅದೇ ಒಂದು ಆಸೆ ಇರುತ್ತೆ, ಅಂದರೆ ನಾವು ಮಾಡೋಕ್ಕಾಗ್ದಲೇ ಇರೋದನ್ನ ನಮ್ಮ ಮಕ್ಕಳು ಮಾಡಲಿ ಅಂತ. ನೀವು ಸಹಿತ ನಿಮ್ಮ ಮಕ್ಕಳಿಗೆ ಒಂದು ಸ್ಫೂರ್ತಿಯನ್ನು ಕೊಡಿ ಯಾವುದೇ ಕೆಲಸಕ್ಕಾಗಲಿ, ಮತ್ತು ಅವರಿಂದ ಸ್ಫೂರ್ತಿ ನೀವು ತಗೊಳ್ಳಿ. ಇದೇ ನಮ್ಮ ತಂಡದ ಆಶಯ ಕೂಡ. ನೆಕ್ಸ್ಟ್ ಮೇಡಮ್, ಇದಕ್ಕೆ ರುಬಿಕ್ಸ್ ಕ್ಯೂಬಿಗೆ ಬರೋದಾದರೆ ಇದರಲ್ಲಿ ಎಷ್ಟು ವೆರೈಟಿ ಇದೆ ಮತ್ತು ಎಷ್ಟು ವೆರೈಟಿ ನಿಮಗೆ ತಿಳಿದಿದೆ ಮೇಡಮ್ ಸಾಲ್ವ್ ಮಾಡೋದಕ್ಕೆ?
ಮೇಡಮ್, ದಿನದಿಂದ ದಿನಕ್ಕೆ ಇದ್ರ ಬಗ್ಗೆ ರಿಸರ್ಚ್ ಅನ್ನೋದು ನಡೀತಾನೇ ಇದೆ. 500ಕ್ಕೂ ಹೆಚ್ಚಿನ ವಿಧಗಳು ಇದರಲ್ಲಿದೆ ಅಂತ ಹೇಳ್ಬೋದು. ಇದುವರೆಗೂ ನಾನು 100ಕ್ಕೂ ಅಧಿಕ ಕ್ಯೂಬ್ನ ಕಲ್ತಿದ್ದೀನಿ ಮೇಡಮ್. ಕಲ್ತಿದ್ದೀನಿ, ಪ್ಲಸ್ 100 ತುಂಬ ಮಕ್ಕಳಿಗೂ ಹೇಳ್ಕೊಟ್ಟಿದ್ದೀನಿ.
ಖಂಡಿತ ಮೇಡಮ್, ನಿಮ್ಮ ಈ ಒಂದು ಸಾಧನೆ ಹೇಗೆ ಆಯಿತು, ಯಾವಾಗಾಯಿತು? ಈ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹೇಗೆ ಮಾಡಿದ್ರಿ, ಯಾವಾಗ ಮಾಡಿದ್ರಿ?
ಈ ಗಿನ್ನಿಸ್ ರೆಕಾರ್ಡ್ನ ನಾವು 2019 ಮೇ 5ರಂದು ಮಾಡಿದ್ವಿ. ಇದನ್ನು ಗೋಪಾಲನ್ ಮಾಲ್, ಬನ್ನೇರ್ಘಟ್ಟ ರೋಡಲ್ಲಿ ಇರುವಂಥ ಗೋಪಾಲನ್ ಮಾಲಲ್ಲಿ ಇದನ್ನು ಮಾಡಿದ್ದು. ನಮ್ಮದು ಒಂದು ಟೀಮ್ ಇದೆ, ಕ್ಯೂಬ್ ಲವರ್ಸ್ ಅಂತಾನೆ ಹೇಳ್ಬೋದು. ಆ ಟೀಮ್, ನಮ್ಮ ಟೀಮ್ ಅಷ್ಟು ಡೆಡಿಕೇಟ್ ಮಾಡ್ತಾರೆ ಕ್ಯೂಬ್ಗೋಸ್ಕರ. ನಮ್ಮ ಎಲ್ಲ ಟೀಮ್ ಅವರು ಸೇರಿಕೊಂಡು ಇದರಲ್ಲಿ ಒಂದು ಕ್ಯೂಬ್ ಆರ್ಟ್ ಅಂತ ಮಾಡಿಬಿಟ್ಟು ಒಂದು ಗಿನ್ನಿಸ್ ರೆಕಾರ್ಡ್ ಮಾಡೋಣ ಅಂತ ಹೇಳಿ ನಾವೆಲ್ಲ ಮಾತಾಡಿಕೊಂಡು ಒಂದು ರೆಕಾರ್ಡ್ ಮಾಡಿದ್ದು ಮೇಡಮ್. 2019 ಮೇ 5ರಂದು ಈ ಒಂದು ಈವೆಂಟ್ನ ನಾವು ಮಾಡಿದ್ವಿ.
ಖಂಡಿತ ಮೇಡಮ್, ನಿಮ್ಮ ಈ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡೋ ಇವೆಂಟ್ಗೆ ಎಷ್ಟು ಜನ ಮಕ್ಕಳು ಬಂದಿದ್ರು ಮತ್ತು ಎಷ್ಟು ನಂಬರ್ ಆಫ್ ಕ್ಯೂಬ್ಸನ್ನು ನೀವು ಅಲ್ಲಿ ಉಪಯೋಗಿಸಿದ್ರಿ?
ಇಲ್ಲಿ 293 ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಒಟ್ಟಾರೆ 1200 ಕ್ಯೂಬ್ಸ್ನ ಅಳವಡಿಸಿ ನಾವು ಸೇವ್ the tiger ಅಂತ ಕಾನ್ಸೆಪ್ಟ್ ಮೇಲೆ ಒಂದು ಟೈಗರ್ ಪಿಕ್ಚರ್ನ ಮಾಡಿದ್ವಿ ಮೇಡಮ್.
ಖಂಡಿತ ಮೇಡಮ್, ನೀವು ಇಲ್ಲಿ 293 ಮಕ್ಕಳು ಬಂದಿದ್ರು ಅಂತಂದ್ರಿ. ಸೊ ನಿಮಗೆ ಅವರಿಂದ ಯಾವ ರೀತಿ ಏನಾದರೂ ಅನುಭವಗಳಾಯ್ತಾ? ಅಂದರೆ ರುಬಿಕ್ಸ್ ಈ ಒಂದು ಇವೆಂಟನ್ನು ಮಾಡುವಾಗ ಒಬ್ಬ ಮಗುವನ್ನೇ ನಾವು ಹೇಳ್ಕೊಡುವಾಗ ಮಾಡುವಾಗ ನೀವು ಟ್ರೈನರ್ ಆಗಿರೋದ್ರಿಂದ ನಿಮಗೆ ಅದ್ರ ಕಷ್ಟ ಗೊತ್ತಿರುತ್ತೆ.
ಖಂಡಿತ
293 ಮಕ್ಕಳ ಕೈನಲ್ಲಿ ಮಾಡಿಸ್ಬೇಕು ಅಂದರೆ ನಿಮಗೆ ಯಾವ ರೀತಿ ಅನುಭವ ಆಯಿತು ಮೇಡಮ್ ಅಲ್ಲಿ?
ಮೇಡಮ್, ಈ ಒಂದು ಕ್ಯೂಬ್ ಮಾಡಬೇಕು, ಈ ಒಂದು ರೆಕಾರ್ಡ್ ಮಾಡಬೇಕು ಅಂದರೆ ಎಲ್ಲರೂ ಕ್ಯೂಬ್ ಗೊತ್ತಿರೋ ಅಂಥ ಮಕ್ಕಳೇ ಬಂದಿರ್ತಾರೆ. ಯಾಕೆಂದರೆ ಈ ಗಿನ್ನಿಸ್ ಅವ್ರದ್ದು ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಆ ಒಂದು ಕಂಡೀಷನ್ಸ್ ಮೇಲೇ ನಾವು ಫಾಲೋ ಮಾಡಬೇಕಾಗತ್ತೆ. ಇವಾಗ ಒಂದು ಮಗು ಕ್ಯೂಬ್ ಮಾಡಿಲ್ಲ ಅಂತಂದರೆ ನಮಗೆ ಹೋಲ್ ಟೀಮ್ ಇದು ಕಷ್ಟ ಆಗುತ್ತೆ. ಯಾರಿಗೂ ಕೂಡ ಗಿನ್ನಿಸ್ ಸರ್ಟಿಫಿಕೇಟ್ ಆಗಲಿ, ಇದು ಮೆಡಲ್ಸ್ ಆಗಲಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಜಾಯಿನ್ ಮಾಡ್ಕೋಬೇಕಾದ್ರೇ ಇದು ಗಿನ್ನಿಸ್ ರೆಕಾರ್ಡ್ಗೆ ನಾವು ಜಾಯಿನ್ ಮಾಡ್ಕೋಬೇಕಾದ್ರೇ ಪ್ರತಿಯೊಂದು ಮಗುಗೂ ಕ್ಯೂಬ್ ಗೊತ್ತಿದೆಯಾ ಅನ್ನೋದನ್ನು ತಿಳ್ಕೊತೀವಿ. ಅದು ಗೊತ್ತಿದೆ ಅಂದಮೇಲೆ ಆ ಮಗನ ಈ ಒಂದು ರೆಕಾರ್ಡ್ಗೆ ನಾವು ಜಾಯಿನ್ ಮಾಡ್ಕೊಳ್ತೀವಿ ಮೇಡಮ್.
ಖಂಡಿತ ಮೇಡಮ್, ಇನ್ನೊಂದು, ಇಷ್ಟೊಂದು ಮಂದಿ ಬಂದ್ರಲ್ಲ, ಅವಾಗ ಅವರ ಪೋಷಕರ ಒಂದು ರಿಯಾಕ್ಷನ್ ಅಥವಾ ಒಂದು ಪ್ರತಿಕ್ರಿಯೆ ಯಾವ ರೀತಿ ಇತ್ತು ನಿಮಗೆ?
ಪ್ರತಿಯೊಂದು ಪೋಷಕರು ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ ಮೇಡಮ್. ನಾವು ಯಾಕೆಂದರೆ ಪ್ರತಿಯೊಂದು ಪೋಷಕರಿಗೂ ತುಂಬ ಆಸೆ ಇರುತ್ತೆ, ನನ್ನ ಮಗು ಯಾವುದಾದ್ರೂ ಒಂದು ಅವಾರ್ಡ್ ತೊಗೊಳ್ಳಿ ಅಂತ. ಉದಾಹರಣೆಗೆ ಸ್ಕೂಲಲ್ಲಿ ಒಂದು ಫಸ್ಟ್ ಪ್ರೈಸ್ ಬಂತು ಅಂದ್ರೇ ಅವ್ರಿಗೆ ತುಂಬ ಖುಷಿ ಇರುತ್ತೆ. ಅದರಲ್ಲಿ ನಾವು ಗಿನ್ನಿಸ್ ರೆಕಾರ್ಡ್ ಮಾಡಿಸ್ತಾ ಇದ್ದೀವಿ ಅಂದಾಗ ತುಂಬಾ ಹೆಮ್ಮೆ ಆಗುತ್ತೆ. ಸರಿ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತಂದು ಪ್ರತಿಯೊಬ್ಬ ಪೋಷಕರು ಕೂಡ ತುಂಬ ಚೆನ್ನಾಗಿ ಪ್ರೋತ್ಸಾಹ ನೀಡಿದ್ದಾರೆ. ಒಂದು ಪೋಷಕ ಹೇಳಬೇಕು ಅಂತಂದರೆ, ಅವರು ಮಾರತಹಳ್ಳಿಯಿಂದ ಬಂದು ಅವ್ರ ಮಗುಗೆ ತರಬೇತಿ ಕೊಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆ ಮಗುನ ಪಾರ್ಟಿಸಿಪೇಟ್ ಮಾಡಿಸಿದ್ದಾರೆ ಮೇಡಮ್. ಈ ಥರ ಎಲ್ಲ ಪೋಷಕರು ಅವರ ಪ್ರೋತ್ಸಾಹನ ನೀಡಿದ್ದಾರೆ ಅಂತ ಹೇಳ್ಬೋದು.
ಖಂಡಿತ ವೀಕ್ಷಕರೇ, ಇಲ್ಲಿ ಒಂದು ಗಮನಿಸಬೇಕಾಗಿರೋ ಅಂಶ ಅಂದರೆ ಎಷ್ಟೆಷ್ಟು ದೂರಗಳಿಂದ ಬೆಂಗಳೂರಿನಲ್ಲಿ ಮಾರತ್ತಹಳ್ಳಿಯಿಂದ ಬಂದು ಟ್ರೈನಿಂಗ್ ಕೊಡಿಸೋದು ಅಂದರೆ ಏನೋ ಹುಡುಗಾಟದ ವಿಷಯ ಅಲ್ಲ. ಸೊ ಎಷ್ಟೆಷ್ಟು ದೂರದ ಪ್ರದೇಶಗಳಿಂದ ಪೋಷಕರು ಬಂದು ಅವರ ಮಕ್ಕಳು ಒಂದು ಇವೆಂಟಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಮಾಡ್ತಾರೆ ಅಂದರೆ ಯಾವ ರೀತಿ ಅವರು ಗಮನಕ್ಕೆ ತಗೊಂಡು ಟ್ರೈನಿಂಗ್ ಕೊಟ್ಟು ಮಕ್ಕಳನ್ನ ಪಾರ್ಟಿಸಿಪೇಟ್ ಮಾಡೋದ್ರಲ್ಲಿ ಪ್ರೋತ್ಸಾಹಿಸಿದ್ದಾರೆ. ಅದನ್ನು ಖಂಡಿತ ನಮ್ಮ ವೀಕ್ಷಕರು ಸಹಿತ ಅದೇ ಒಂದು ಮಾದರಿಯಲ್ಲಿ ಅವರ ಮಕ್ಕಳಿಗೆ, ಅಂದರೆ ನಮ್ಮ BASAVA TV ತಂಡದ ಮಕ್ಕಳಿಗೆ ನಾವು ಹೇಳೋದು, ಅವರು ಸಹಿತ ಹೀಗೆ ಎಲ್ಲರೂ ಒಂದೊಂದು ಮಗುನೂ ಒಂದೊಂದು ರೆಕಾರ್ಡ್ ಮಾಡಲಿ ಅನ್ನೋದು ನಮ್ಮ ಆಶಯ. ಮೇಡಮ್, ಇಲ್ಲಿ ನೀವು ಇಷ್ಟೊಂದು ಜನ ಮಕ್ಳಿಗೆ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ, ಅವರೆಲ್ಲರಿಗೂ ಏನಾದರೂ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕಡೆಯವರಿಂದ ಏನಾದರೂ ಸರ್ಟಿಫಿಕೇಟ್ ಆಗಲಿ ಮೊಮೆಂಟಸ್ ಆಗಲಿ ಕೊಟ್ರಾ?
ಹೌದು ಮೇಡಮ್, ಕೊಟ್ಟಿದ್ದೀವಿ. ಅದು ಅಲ್ಲದೆ ನಾವು ಫಸ್ಟು ಅಟೆಂಪ್ಟ್ ಅಂತ ಮಾಡ್ತೀವಿ. ಒಂದೇ ಸರಿ ಆ ಅಟೆಂಪ್ಟ್ನ ಅವರು ಅಪ್ರೂವಲ್ ಮಾಡಿದ್ಮೇಲೆ ಅದು ರೆಕಾರ್ಡ್ ಅಂತ ಆಗೋದು. ಸೊ ಈ ಅಪ್ರೂವಲ್ ಅಟೆಂಪ್ಟ್ ಮಾಡಿದಾಗಲೇ ನಾವು ನಮ್ಮ ಇನ್ಸ್ಟಿಟ್ಯೂಟ್ ವತಿಯಿಂದ ಪ್ರತಿಯೊಂದು ಮಗುಗೂ ಒಂದೊಂದು ಮೆಡಲು, ಒಂದೊಂದು ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದೀವಿ. ಇದು ಅಪ್ರೂವಲ್ ಆದಮೇಲೆ ಗಿನ್ನೀಸ್ ಕಡೆ ಅವರಿಂದನೇ ಒಂದೊಂದು ಸರ್ಟಿಫಿಕೇಟು, ಮೆಡಲು ಎಲ್ಲ 293 ಮಕ್ಕಳಿಗೂ ಲಭಿಸಿದೆ ಮೇಡಮ್. ಇದು ಇವಾಗ ನಾವು ಪ್ರತ್ಯೇಕವಾಗಿ ಒಂದು ರೆಕಾರ್ಡ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಇಲ್ಲಾಂದರೆ ಆ ಮಗು ಏನಾದರೂ ಒಂದು ಯುನಿಕ್ನೆಸ್ ಅನ್ನೋದನ್ನು ತೋರಿಸ್ಬೇಕು. ಅದು ನಾವು ಇಂಡಿವಿಜುವಲ್ ಆಗಿ ಮಾಡಬೇಕು ಅಂದರೆ ತುಂಬ ಕಷ್ಟ, ಯಾವುದೇ ಒಂದು ರೆಕಾರ್ಡ್ ಆಗಲಿ. ಅದೇ ಈ ಒಂದು ಗ್ರೂಪಲ್ಲಿ ರೆಕಾರ್ಡ್ ಮಾಡ್ತೀವಿ ಅಂದಾಗ ಪ್ರತಿಯೊಂದು ಮಗುಗೂ ಲಭಿಸುತ್ತೆ, ಪ್ರತಿಯೊಂದು ಮಗುಗೂ ಹೆಮ್ಮೆ ಆಗುತ್ತೆ, ಆ ಪೋಷಕರಿಗೂ ಕೂಡ ಹೆಮ್ಮೆ ಆಗುತ್ತೆ ಮೇಡಮ್.
ಖಂಡಿತ ಇದೊಂದು ಟೀಮ್ ವರ್ಕ್. ಮೇಡಮ್, ನಿಮ್ಮ ಈ ಸಾಧನೆಗೆ ನಿಮಗೆ ಇಷ್ಟೊಂದು ಅಚೀವ್ಮೆಂಟ್ ಮಾಡೋದಕ್ಕೆ ಒಂದು ಐಡಿಯಾಸ್ ಕೊಡೋದಾಗಲಿ ಸಪೋರ್ಟ್ ಮಾಡೋದಾಗಲಿ ಈ ರೀತಿ ಮುಖ್ಯವಾಗಿ ಕಾರಣರಾಗಿದ್ದವ್ರು ಯಾರು ಮೇಡಮ್?
ಹೌದು ಮೇಡಮ್, ಇದಕ್ಕೆ ತುಂಬ ಮುಖ್ಯವಾಗಿರೋ ವ್ಯಕ್ತಿ ಅಂತಂದರೆ ನನ್ನ ಬಾಳ ಸಂಗಾತಿ ಆಗಿರೋ ಕಿರಣ್ ಅವರು ಅಂತ ಹೇಳ್ಬೋದು. ನಾವಿವಾಗ ಆಕಾಶದಲ್ಲಿ ಹಾರೋ ಗಾಳಿಪಟ ಎಲ್ಲರಿಗೂ ಕಾಣಿಸ್ತಾ ಇರುತ್ತೆ, ಆದರೆ ಆ ಗಾಳಿಪಟನ ಆರಿಸೋ ವ್ಯಕ್ತಿ ಯಾರು ಆರಿಸ್ತಾ ಇದ್ದಾರೆ ಅನ್ನೋ ವ್ಯಕ್ತಿ ಯಾರಿಗೂ ಗೊತ್ತಾಗೋದೇ ಇಲ್ಲ. ಆ ಥರ ನನ್ನ ಹಿಂದೆ ನಿಂತ್ಕೊಂಡು ನಾನು ಈ ಒಂದು ಸಾಧಕದ ಸೀಟ್ನಲ್ಲಿ ಕುತ್ಕೊಳ್ಳೋದಕ್ಕೆ ತುಂಬ ಬೆಂಬಲ ನೀಡಿರೋವಂಥ ವ್ಯಕ್ತಿ ಅಂತಂದರೆ ನಮ್ಮ ಯಜಮಾನ್ರು ಅಂತ ಹೇಳ್ಬೋದು. ಯಾಕೆಂದರೆ ನಾನು ಇವಾಗ ಈ ಕ್ಯೂಬ್ ಕಲಿತಾ ಇದ್ದೀನಿ ಅಂತ ಹೇಳಿದ್ರೆ ಅವ್ರು ಹೊರಗಡೆಯಿಂದ ಬಂದಿರ್ತಾರೆ ಅಂತ ಅಂದ್ಕೊಳ್ಳಿ, ನನಗೆ ಕಾಫಿ ಮಾಡಿಕೊಡು, ತಿಂಡಿ ಮಾಡಿಕೊಡು, ಯಾವಾಗಲೂ ಈ ಕ್ಯೂಬ್ ಇಟ್ಕೊಂಡಿದ್ಯಾ ಅಂತಂದರೆ ಅಲ್ಲೇ ನನ್ನ ನಾನೇನು ಕಲಿತಾ ಇರ್ತೀನಿ ಅಲ್ಲೇ ಅರ್ಧ ಇದಾಗ್ಬಿಡತ್ತೆ, ಅಯ್ಯೋ ಓಕೆ ಇದು ಕಾಫಿ ಮಾಡಿಕೊಡೋಣ ಅದು ಅಂತ. ಅವ್ರು ಹೊರಗಡೆ ಬಂದಮೇಲೆ, ಹೊರಗಡೆಯಿಂದ ಮನೆಗೆ ಬಂದಾಗ ನಾನು ಕ್ಯೂಬ್ ಇಟ್ಕೊಂಡಿದ್ರೆ ಅವಳೇನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರಿಗೆ ಬೇಕಾಗಿರೋದನ್ನು ಕೂಡ ಅವರು ಕೇಳಿಲ್ಲ. ಈ ಥರ ಹಲವಾರು ಸಂದರ್ಭಗಳಲ್ಲಿ ನನಗೆ ತುಂಬಾ ಕೋಆಪ್ರೇಟ್ ಮಾಡಿದ್ದಾರೆ. ಇವಾಗ ನಾನು ಜಸ್ಟ್ ಸುಮ್ಮನೆ ಹೇಳೋದು ಅಂದರೆ, ನಾನಿವಾಗ ಒಂದು ಕಾಂಪಿಟೇಷನ್ ಮಾಡೋಣವಾ, ತುಂಬ ಮಕ್ಕಳು ಕಲ್ತಿದ್ದಾರೆ, ಒಂದು ಕಾಂಪಿಟೇಷನ್ ಮಾಡೋಣವಾ ಅಂತ ಹೇಳ್ತೀನಿ. ಸೊ ಈ ಕಾಂಪಿಟೇಷನ್ನ ಹೇಗೆ ಮಾಡಬೇಕು, ಅದಕ್ಕೆ ಯಾವ ಹಾಲ್ ಬುಕ್ ಮಾಡಬೇಕು, ಹೇಗೆ ಆರ್ಗನೈಸಾಗಿ ಮಾಡಬೇಕು ಅಂತ ಈ ಥರ ಬ್ಯಾಕ್ ಎಂಡ್ ಸಪೋರ್ಟ್ ಎಲ್ಲನೂ ಕೊಡ್ತಾ ಇರೋದು ನಮ್ಮ ಯಜಮಾನರು ಅಂತಲೇ ಹೇಳ್ಬೋದು. ಈವನ್ then ಆ ಗಿನ್ನಿಸ್ ರೆಕಾರ್ಡ್ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಈ ಗಿನ್ನಿಸ್ ವ್ಯಕ್ತಿ ಹತ್ರ ಮಾತಾಡಿದ್ದಾಗಲಿ ನಿಮಗೆ ತಿಳಿದಿರೋ ಹಾಗೆ back end work, marketing work ಎಷ್ಟಿರುತ್ತೆ ಅಂತ ನಿಮಗೂ ಕೂಡ ತಿಳಿದಿರುತ್ತೆ. ಈ ಎಲ್ಲ ಕಾರ್ಯದಲ್ಲಿ ಅವ್ರದ್ದೇ ಮೇಲ್ಗೈ ಇದೆ ಅಂತ ಹೇಳ್ಬೋದು ಮೇಡಮ್.
ಮೇಡಮ್, ಖಂಡಿತ ನಿಮ್ಮ ಈ ಸಾಧನೆಗೆ ಕುಟುಂಬದ ಇತರ ಸದಸ್ಯರ ಪಾತ್ರ ಏನು ಮೇಡಮ್?
ಮೇಡಮ್, ನಾವು ಯಾವುದೇ ಒಂದು ಸಾಧನೆ ಮಾಡಬೇಕು, ಅದರಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಕುಟುಂಬದವರ ಪಾತ್ರ ತುಂಬ ಮುಖ್ಯ ಆಗುತ್ತೆ ಮೇಡಮ್. ಇವಾಗ ನಾನೇನಾದರೂ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೆ ನೀನೇನೋ ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ ಅಂದಾಗ ನಮಗೆ ಎಲ್ಲೋ ಒಂದು ಫಸ್ಟ್ ಪ್ರೆಷರ್ ಅನ್ನೋದು ಆಗುತ್ತೆ. ಬಟ್ ನನ್ನ ಫ್ಯಾಮಿಲಿನಲ್ಲಿ ಫಾರ್ ಗಾಡ್ ಗ್ರೇಸ್ ಅಂತಲೇ ಹೇಳ್ಬೋದು. ಆ ದೇವ್ರ ದಯೆಯಿಂದ ನನಗೆ ಒಳ್ಳೆ ಕುಟುಂಬ ಸಿಕ್ಕಿದೆ. ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಾನೇನಾದರೂ ಇದಕ್ಕೆ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತ ಕೂತಾಗ ಏನೇ ಕೆಲಸ ಇದ್ದರೂ ನಮ್ಮ ಅತ್ತೆ ಅವರು ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಆಗ ಸೊ ಕುಟುಂಬ ನನ್ನ ಈವನ್ then ನನ್ನ ಮಗಳೇ ಆದರೂ ಆಗಿರ್ಬೋದು, ನಮ್ಮಮ್ಮ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ನನಗೆ ಅವಳು ಓದೋ ವಿಚಾರದಲ್ಲಿ ಅವಳಷ್ಟು ಅವಳೇ ಎಲ್ಲ ಓದ್ಕೋತಾಳೆ, ಅದ್ರ ಬಗ್ಗೆ ಏನಿಲ್ಲ. ಅವಳು ಸ್ಕೂಲಿಂದ ಬಂದಮೇಲೆ ಕೂಡ ನಾನೇನಾದರೂ ಇದ್ರ ಬಗ್ಗೆ ಸ್ವಲ್ಪ ಡೌಟ್ ಕೇಳಿದ್ರೆ, ಓ ಇದಿಷ್ಟ ಇದೆ ಅಮ್ಮ, ಇಷ್ಟ ಹೀಗೆ ಮಾಡೋಣ ಹೀಗೆ ಮಾಡೋಣ, ಅವಳು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾಳೆ ನನಗೆ ಅಂತ ಹೇಳ್ಬೋದು ಮೇಡಮ್. ಕುಟುಂಬದವ್ರ ಸಪೋರ್ಟು ತುಂಬಾ ಇದೆ ನನಗೆ. ಸಪೋರ್ಟ್ ಇಲ್ಲ ಅಂದರೆ ನಾವು ಈ ಮಟ್ಟಕ್ಕೆ ಸಾಧನೆ ಮಾಡೋಕ್ಕೆ ಆಗೋದೇ ಇಲ್ಲ. ಯಾವುದೇ ಒಂದು ವ್ಯವಹಾರ ಆಗಲಿ ನಾವು ಸಕ್ಸಸ್ ಆಗಬೇಕು ಅಂದರೆ ಕುಟುಂಬದವ್ರ ಸಹಕಾರ ತುಂಬಾ ಇರಬೇಕು. ಆ ಒಂದು ಸಹಕಾರ ನನಗೆ ತುಂಬ ಚೆನ್ನಾಗಿ ಸಿಕ್ಕಿದೆ, ನಮ್ಮ ಅತ್ತೆಯವರಿಂದ ತುಂಬ ಚೆನ್ನಾಗಿ ಸಿಕ್ಕಿದೆ ಮೇಡಮ್.
ಖಂಡಿತ ಮೇಡಮ್. ಇವಾಗ ಈ ಇನ್ನೊಂದು ವಿಷಯಕ್ಕೆ ಬರೋದಾದರೆ, ಈ ರುಬಿಕ್ಸ್ ಕ್ಯೂಬ್ ವಿಷಯಕ್ಕೆ ಬರೋದಾದರೆ, ಇದರಲ್ಲಿ ನೀವು ಈ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ಮೇಲೆ ನಿಮಗೆ ಯಾವ ರೀತಿ ಪ್ರತಿಕ್ರಿಯೆ ಸಿಕ್ತು? ಅಂದರೆ ಅವಾಗ ಯಾವ್ಯಾವ ರೀತಿ ಅನುಭವ ಆಯಿತು?
ಈ ಗಿನ್ನಿಸ್ ರೆಕಾರ್ಡ್ ಆದಮೇಲೆ ಮೇಡಮ್, ಪ್ರತಿಯೊಬ್ಬ ಪೋಷಕರು ಅವರ ಅನುಭವನ ಹಂಚ್ಕೊಳ್ಳೋಕ್ಕೆ ಮುಂದೆ ಬಂದರು. ಅಂದರೆ 5 ವರ್ಷ ಮಗುವಿಂದ ಹಿಡಿದು 15 ವರ್ಷದ ಮಗುವರೆಗೂ ಇದರಲ್ಲಿ ಗಿನ್ನಿಸ್ ರೆಕಾರ್ಡ್ ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ರು. ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೆಮ್ಮೆ ಆಗಿದೆ. ಅವರೆಲ್ಲ ಹೇಳೋದೇನು ಅಂತಂದರೆ, ಮೇಡಮ್ ನಾವು ಈ ಒಂದು ಕ್ಲಾಸ್ಗೆ ಜಾಯಿನ್ ಮಾಡಬೇಕಾದ್ರೆ ನಾವು ಊಹೆ ಕೂಡ ಮಾಡಿರಲಿಲ್ಲ, ಇದರಿಂದ ನಮಗೆ ಗಿನ್ನಿಸ್ ಸರ್ಟಿಫಿಕೇಟ್ ಆಗಲಿ ಮೆಡಲ್ ಆಗಲಿ ಸಿಗುತ್ತೆ ಅಂದ್ಬಿಟ್ಟು. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ನಮ್ಮ ಮಕ್ಕಳು ಗಿನ್ನಿಸ್ ರೆಕಾರ್ಡ್ವರೆಗೂ ಹೋಗಿ ಸಾಧನೆ ಮಾಡಿರೋದು ನಮಗೆ ತುಂಬ ಹೆಮ್ಮೆ ಆಗಿದೆ ಅಂತ ಪ್ರತಿಯೊಬ್ಬರು ಪೋಷಕರು ತಮ್ಮ ಸಂತೋಷವನ್ನು ಹಂಚ್ಕೊಂಡ್ರು. ಆ ಸಂತೋಷ ನಮಗೆ ತುಂಬಾ ಹೆಮ್ಮೆ ತಂದ್ಕೊಡ್ತು. ಈ ಥರ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಗಿನ್ನಿಸ್ ರೆಕಾರ್ಡ್ಸ್ನ ಮಾಡಬೇಕು ಅನ್ನೋ ಪ್ರೋತ್ಸಾಹ ಕೂಡ ನಮ್ಮಲ್ಲಿ ಮೂಡಿಬಂತು ಮೇಡಮ್.
ಖಂಡಿತ ಮೇಡಮ್. ಇನ್ನೊಂದು, ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಾಗ ಯಾವುದೇ ಒಂದು ಕ್ಷೇತ್ರ ಸುಗಮವಾದ ಹಾದಿ ಅಲ್ಲ.
ಖಂಡಿತ
ಯಾವುದೇ ಒಂದು ಅವಾರ್ಡ್ ತಗೊಳ್ಳೋದು ಏನು ರೆಡ್ ಕಾರ್ಪೆಟ್ ವೆಲ್ಕಮ್ಮೇ ಎಲ್ಲರಿಗೂ ಸಿಕ್ಕಿರಲ್ಲ. ಸೊ ನೀವು ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಒಂದು ಕ್ಷೇತ್ರಕ್ಕೆ ಬಂದಾಗ ನಿಮಗೆ ಪ್ರಾರಂಭಿಕ ಹಂತದಲ್ಲಿ ಕಂಡು ಬಂದಂತಹ ಅಡೆತಡೆಗಳಾಗಲಿ ಅಥವಾ ಯಾರಾದರೂ ಡಿಸ್ಕರೇಜ್ ಮಾಡಿದ್ದಿದೆಯಾ?
ಮೇಡಮ್. ಇದು ನಾನು ಪ್ರಾರಂಭ ಮಾಡಿದಾಗ ಕೆಲವೊಮ್ಮೆ ಸಾಲ್ವ್ ಆಗ್ತಿತ್ತು, ಕೆಲವೊಮ್ಮೆ ಸಾಲ್ವ್ ಆಗ್ತಾ ಇರಲಿಲ್ಲ. ಸೊ ನಾನು ಏನಕ್ಕೆ ಇವಾಗ ಸಾಲ್ವ್ ಆಗಲಿಲ್ಲ ಅದನ್ನು ನಾನು ಕ್ವಶನ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಒಬ್ರಿಗೆ ಹೇಳ್ಕೊಡ್ಬೇಕಾದ್ರೆ ನಾವು ಪರ್ಫೆಕ್ಟ್ ಆಗಿರಬೇಕು. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, teacher is the best student ಅಂತ. ಸೊ ಯಾಕೆ ಅಂತಂದರೆ ಟೀಚರ್ ಒಬ್ರಿಗೆ ಹೋಗಿ ಪಾಠ ಮಾಡ್ತಿದ್ದಾರೆ ಅಂದರೆ ಅವರು ಚೆನ್ನಾಗಿ ತರಬೇತಿಯನ್ನು ಹೊಂದಿರಬೇಕು. ಅದಕ್ಕೋಸ್ಕರ ನಾನು ಇದನ್ನು ತರಬೇತಿ ಶಾಲೆನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಒಂದು ವರ್ಷ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀನಿ ಮೇಡಮ್. ಯಾಕೆಂದರೆ ಎಲ್ಲೆಲ್ಲಿ ಡೌಟ್ ಬರ್ಬೋದು ಮಕ್ಕಳಿಗೆ, ಏನೇನು ಆಗ್ಬೋದು ಹಾಗೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಪ್ರಾರಂಭಿಕ ಹಂತದಲ್ಲಿ ನಾನು ಅಕ್ಕಪಕ್ಕ ಮನೆ ಮಕ್ಕಳು ಇರ್ತಾರಲ್ಲ ಅವ್ರಿಗೆ ತರಬೇತಿ ನೀಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರಲ್ಲಿ ಏನೇನು ಕ್ವಶನ್ಸ್ ಮೂಡುತ್ತೆ, ಅವ್ರಿಗೆ ಹೇಗೆ ಹೇಳ್ಕೊಡ್ಬೋದು. ಯಾಕೆಂದರೆ ಪಕ್ಕದಲ್ಲಿರೋ ಮಕ್ಕಳ, ಪಕ್ಕದ ಮನೆ ಮಕ್ಕಳು, ನೈಬರ್ಹುಡ್ ಮಕ್ಕಳಾದಾಗ ಅವ್ರಿಗೆ ಗೊತ್ತಿರುತ್ತೆ ಇವ್ರು ಇನ್ನೂ ಸ್ಟಾರ್ಟಪ್ಪಲ್ಲಿದ್ದಾರೆ ಹಾಗೆ ಅಂತ ಅಂದ್ಬಿಟ್ಟು. ಆಮೇಲೆ ನೆಕ್ಸ್ಟು ನನ್ನ ರಿಲೇಟಿವ್ಸ್ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ ನಂತರ ಇದು ಕಲ್ತಿದ್ದು 2013ರಲ್ಲಿ ನಾನು ಇದನ್ನು ಪ್ರಾರಂಭ ಮಾಡಿದ್ದು. ಇದಕ್ಕೆ ಅಂತ ಒಂದು ಇನ್ಸ್ಟಿಟ್ಯೂಟು ಸಪ್ರೇಟಾಗಿ ಕ್ಲಾಸಸ್ ಮಾಡೋಣ ಅಂತ ಅಂದ್ಕೊಂಡಿದ್ದು 2015ರಲ್ಲಿ ನಾನು ಒಂದು ಇದಕ್ಕೆ ಅಂತಲೇ ಒಂದು ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದ್ದು 2015ರಲ್ಲಿ ಮೇಡಮ್. ಅದು ಅಲ್ಲದೆ ನಾವು ಗೃಹಿಣಿಯರಾಗಿರೋದ್ರಿಂದ ಮಕ್ಕಳ ಈ ಪ್ರಾಕ್ಟೀಸ್ ಮಾಡೋದಕ್ಕಾಗಲಿ ಫ್ಯಾಮಿಲಿ ಟೈಮ್ನ ಕೊಡೋದಕ್ಕಾಗಲಿ ತುಂಬಾ ಕಷ್ಟ ಆಗುತ್ತೆ ಪ್ರಾರಂಭಿಕ ಹಂತದಲ್ಲಿ. ಆ ಟೈಮಲ್ಲಿ ನನಗೆ ಮನೆ ಕುಟುಂಬದವ್ರ ಕಡೆಯಿಂದ ತುಂಬ ಚೆನ್ನಾಗಿ ಸಪೋರ್ಟ್ ಸಿಕ್ಕಿದೆ. ಈ ಥರ ಆಮೇಲೆ ನಾನು ಮನೆಯಲ್ಲಿ ಮಾಡ್ತಾ ಇರಬೇಕಾದ್ರೆ ಇವರು ಅಷ್ಟು ಪ್ರೊಫೆಷ್ನಲ್ ಅಲ್ವೇನೋ ಅನ್ನೋದು ಒಂದು ಭಾವನೆ. ಈ ಬೆಂಗಳೂರಿನಲ್ಲಿರೋರಿಗೆ ಫಸ್ಟು ಇಂಪಾರ್ಟೆನ್ಸ್ ಕೊಡೋದು ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಮನೆಯಲ್ಲಿ ಹೇಳ್ಕೊಡ್ತಾ ಇದ್ದೀವಿ ಅಂದಾಗ ಓ ಇದೇನು ಅಷ್ಟು ಸ್ಟ್ಯಾಂಡರ್ಡ್ ಅಲ್ಲ ಆ ಥರ ಅಂತ ಹೇಳಿ ಕೆಲವರು ಪೇರೆಂಟ್ಸು ಅವ್ರ ಮಕ್ಕಳನ್ನ ಕಳಿಸ್ಲೇ ಇಲ್ಲ. ಅದು ಒಂದು ಅಡೆತಡೆ ಅಂತಲೇ ಹೇಳ್ಬೋದು. ಆದರೆ ಇವಾಗ ನಾವು ಈ ಎಲ್ಲ ಅಡೆತಡೆಗಳನ್ನೆಲ್ಲ ದಾಟಿ ತುಂಬ ಜನ ಮಕ್ಕಳಿಗೆ ನಾವು ಟ್ರೈನ್ ಅಪ್ ಮಾಡಿದ್ದೀವಿ ಮೇಡಮ್.
ಖಂಡಿತ ಮೇಡಮ್. ಇದರಿಂದ ಆ್ಯಕ್ಚುಲಿ ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಈ ಒಂದು ಟ್ರೈನಿಂಗ್ ಆಗಲಿ, ಒಂದು ಇವೆಂಟ್ ಅಥವಾ ಒಂದು ಪ್ರೊಸೆಸ್ ಇದೆಯಲ್ಲ, ಇದರಿಂದ ಏನು ಉಪಯೋಗ ಇದೆ ಮೇಡಮ್?
ಮೇಡಮ್, ಇದರಿಂದ ಬಹಳ ಉಪಯೋಗ ಇದೆ ಮೇಡಮ್. ಅಂದರೆ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಮೆಮೊರಿ ಪವರ್ ಹೆಚ್ಚಾಗುತ್ತೆ, ಹ್ಯಾಂಡ್ ಆ್ಯಂಡ್ ಬ್ರೈನ್ ಕೋಆರ್ಡಿನೇಷನ್ ಇದೆ, ಆಮೇಲೆ analytical thinking, logical thinking, fine motor skills, ಈ ಥರ ಎಲ್ಲ ಇದರಲ್ಲೂ ಕೂಡ ಸೆನ್ಸ್ ಆರ್ಗನ್ಸ್ ಅಂತ ಏನು ಹೇಳ್ತೀವಿ, ಎಲ್ಲ ಸೆನ್ಸ್ ಆರ್ಗನ್ಸ್ಗೂ ಕಸರತ್ತು ಕೊಡೋ ಅಂಥ ಒಂದು ಪಝಲ್ ಅಂತ ಹೇಳ್ಬೋದು ಮೇಡಮ್ ಇದು.
ಖಂಡಿತ. ಇದು ನೀವು ಸ್ಟೂಡೆಂಟ್ಸಿಗೆ ಮಾತ್ರ ಟ್ರೈನ್ ಅಪ್ ಮಾಡ್ತೀರಾ ಇಲ್ಲ ವರ್ಕಿಂಗ್ ಪ್ರೊಫೆಷನಲ್ಸ್ಗೂ ಟ್ರೈನ್ ಅಪ್ ಮಾಡ್ತೀರಾ?
ಬರೀ ಸ್ಟೂಡೆಂಟ್ಸ್ಗಂತ ಅಲ್ಲ ಮೇಡಮ್, ಪ್ರತಿಯೊಬ್ಬರು ಕೂಡ ನಾನು ಮೊದಲೇ ಹೇಳ್ದಾಗೆ ಚಿಕ್ಕ ವಯಸ್ಸಿಂದ ಒಂದು 5 ವರ್ಷ ಮಗುವಿಂದ ಹಿಡಿದು 50-60 ವರ್ಷದ ವಯಸ್ಸಾದಂಥವ್ರಿಗೂ ಕೂಡ ಇದನ್ನು ಕಲಿಬೇಕು ಅಂತ ತುಂಬ ಆಸೆ ಇರುತ್ತೆ. ಯಾಕೆಂದರೆ ಅವರು ಅವ್ರ ವಯಸ್ಸಿನಲ್ಲೂ ಕೂಡ ಪ್ರಯತ್ನ ಪಟ್ಟಿರ್ತಾರೆ ಮಾಡೋಣ ಅಂತ ಹೇಳಿ. ಅಷ್ಟೇ ಅಲ್ದಿರ ಇವಾಗ IT BT company employees ಎಲ್ಲ ಇರ್ತಾರೆ ಅಲ್ವಾ, ಅವರು ಸಿಸ್ಟಮ್ ಮುಂದೆ ಕುತ್ಕೊಂಡು ಕುತ್ಕೊಂಡು ಅವ್ರಿಗೆ ತುಂಬ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗಿಬಿಟ್ಟಿರುತ್ತೆ. ಇದನ್ನು ಸೆಕೆಂಡ್ಸ್ ಆರ್ ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬಿಡ್ಬೋದು. ಆವಾಗ ಅವರು ಒಂದು ಸರಿ ಇದನ್ನು ಮಾಡಿದ್ರೆ ಅವರ 50% ಅಷ್ಟು ಸ್ಟ್ರೆಸ್ ಅನ್ನೋದೇನಿದೆ ಕಮ್ಮಿ ಆಗುತ್ತೆ. ಇಷ್ಟು 50% ಅಷ್ಟು ಸ್ಟ್ರೆಸ್ ಕಮ್ಮಿ ಆದಾಗ ಅವರು ಅವ್ರ ವರ್ಕಲ್ಲಿ, ಅವ್ರ ಕೆಲಸದಲ್ಲಿ 100% ರಿಸಲ್ಟ್ ಕೊಡ್ಬೋದು.
ಖಂಡಿತ. ಇವಾಗ ನೀವು ಹೇಳಿದ್ರೆ ನಿಮ್ಮ ಒಂದು ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಒಂದು ಏನು ಪ್ರೊಸೆಸ್ ಇದೆ, ಅದನ್ನು ನಿಮ್ಮ ಹತ್ರ 50 ವರ್ಷ 60 ವರ್ಷದವರೆಲ್ಲ ಕಲ್ತ್ಕೊಳ್ಳೋಕೆ ಬರ್ತಾರೆ ಅಂತ. ಆ ಪರ್ಟಿಕ್ಯುಲರ್ ಏಜ್ ಗ್ರೂಪ್ ಅಂದರೆ ಸೀನಿಯರ್ ಸಿಟಿಸನ್ ಅಥವಾ ಹಿರಿಯ ನಾಗರಿಕರು ಅಂತ ಏನಂತೀವಿ, ಅವರಿಗೆ ಇದು ಯಾವ ಯಾವ ಒಂದು ಹಂತಗಳಲ್ಲಿ ಹೆಲ್ಪ್ ಆಗುತ್ತೆ ಮೇಡಮ್ ಇದನ್ನು ಕಲಿಯೋದ್ರಿಂದ?
ಮೇಡಮ್, ಇವಾಗ 50-60 ವರ್ಷ ಅಂತ ನಾನು ನಿಮ್ಗೆ ಹೇಳಿದೆ. ಅವ್ರಿಗೆ ಚಿಕ್ಕ ಮಕ್ಳ ಜೊತೆ ಕಲಿಬೇಕು ಅಂದಾಗ ಎಲ್ಲೋ ಒಂಥರ ಮುಜುಗರ ಅನ್ನೋದು ಅನಿಸುತ್ತೆ. ಅದಕ್ಕೋಸ್ಕರ ನಾವು ಅವ್ರಿಗೇನು ಹೇಳ್ತೀವಿ, ಅವ್ರಿಗೆ ಸಪ್ರೇಟ್ ಸ್ಲಾಟ್ ಅನ್ನೋದು ಕೊಡ್ತೀವಿ. ಇವಾಗ ಒಬ್ಬರು ಬ್ಲಾಸಮ್ ಸ್ಕೂಲ್ ಪ್ರಿನ್ಸಿಪಲ್ ಒಬ್ಬರು ಬಂದಿದ್ದರು ನಮ್ಮ ಹತ್ರ ಕಲಿಯೋದಕ್ಕೆ. ಅವ್ರು ಬಂದಿದ್ದ ಉದ್ದೇಶ ಏನು ಅಂತಂದರೆ, ಸರ್ ನಾನು ಎಷ್ಟೊಂದು ಕಲ್ತಿದ್ದೀನಿ, ಏನು ತುಂಬ ಚೆಸ್ ಕಲ್ತಿದ್ದೀನಿ, ಈ ಥರ ಪ್ರತಿಯೊಂದು ಪಝಲ್ಸ್ನು ನಾನು ಕಲ್ತಿದ್ದೀನಿ. ಈ ಒಂದು ಪಝಲ್ ನನಗೆ ಬರ್ತಾ ಇಲ್ಲ ಮಾಡೋದಕ್ಕೋಸ್ಕರ, ಅದಕ್ಕೆ ನಾನು ಇದನ್ನು ಕಲಿಬೇಕು. ಕಲಿಯೋ ಒಂದು ಥರ್ಸ್ಟ್ ಅಂತ ಏನು ಹೇಳ್ತೀವಿ, ಕಲಿಯೋದಕ್ಕೆ ವಯೋಮಿತಿನೂ ಇಲ್ಲ. ಆ ಒಂದು ಕಲಿಯೋ ಅನ್ನೋ ಕಲಿಬೇಕು ಅನ್ನೋ ಥರ್ಸ್ಟ್ ಯಾರಿಗಿರುತ್ತೋ ಅವರೆಲ್ಲ ಖಂಡಿತ ಕಲಿತಾರೆ ಮೇಡಮ್.
ಖಂಡಿತ ಮೇಡಮ್. ಇಲ್ಲಿವರೆಗೂ ನೀವು ಎಷ್ಟು ಜನ ವಿದ್ಯಾರ್ಥಿಗಳಿಗೆ, ಅಂದರೆ ಅವ್ರು ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಇಲ್ಲ ಉದ್ಯೋಗಸ್ಥರು ಇರ್ಬೋದು, ಟೋಟಲ್ ಆಗಿ ಒಟ್ಟಾರೆ ನೀವು ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಈ ಟ್ರೈನಿಂಗನ್ನು ಕೊಟ್ಟಿದ್ದೀರಾ?
ಇದ್ರ ಬಗ್ಗೆ ಅಂಕಿಅಂಶಗಳು ಅಂತ ನಾನು ಅಷ್ಟಾಗಿ ಇಟ್ಟಿಲ್ಲ, ಆದರೆ 4 ಡಿಜಿಟ್ ಅಂತೂ ಕ್ರಾಸ್ ಮಾಡಿದ್ದೀನಿ ಅಂತ ಹೇಳ್ಬೋದು ಮೇಡಮ್.
ಅಂದರೆ 1000ದ ನಂತರ ಮೇಲೆ ಹೋಗಿದೆ ಅನ್ನೋದು.
ಆಗಿದೆ ಮೇಡಮ್. ನೀವು ಇದಕ್ಕೆ ಮೊದಲು ಕೇಳಿದ್ರಿ 50 ವರ್ಷದ ಮೇಲ್ಪಟ್ಟ ವಯಸ್ಕರಿಗೆ ಏನು ಅನುಭವ ಆಗುತ್ತೆ ಅಂತ. ಅವರು ಆ ವಯಸ್ಸಲ್ಲಿ ಕಲ್ತಿದ್ದಾರಲ್ವ, ಆ ಒಂದು ತೃಪ್ತಿ ಅವ್ರಿಗೆ ತುಂಬ ಸಂತೋಷ ತಂದ್ಕೊಟ್ಟಿದೆ ಮೇಡಮ್. ಅವರು ಕಲಿತು ಅವರು ಅವ್ರ ಮೊಮ್ಮಕ್ಕಳಿಗೆ ಅಂತ ಹೇಳ್ಕೊಡ್ತಾರೆ ಅಲ್ವಾ, ಆವಾಗ ಅವ್ರಿಗೆ ಇನ್ನೂ ಹೆಚ್ಚಿನ ಖುಷಿ ಆಗುತ್ತೆ. ಈ ವಯಸ್ಸಲ್ಲಿ ನಾನೇನೋ ಕಲಿತು ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಒಂದು ಅನುಭವನೇ ಅವ್ರಿಗೆ ಒಂದು ಖುಷಿ ಆಗುತ್ತೆ ಮೇಡಮ್.
ಖಂಡಿತ. ಇವಾಗ ನೀವು ಈ ರುಬಿಕ್ಸ್ ಕ್ಯೂಬನ್ನು ಹೇಳ್ಕೊಡೋ, ಅಂದರೆ ಪಝಲ್ನ ಸಾಲ್ವ್ ಮಾಡೋ ಒಂದು ಪ್ರಕ್ರಿಯೆಯನ್ನು ಎಲ್ಲರಿಗೂ ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಇದರಲ್ಲಿ ನೀವು ನೆನಪಿನಲ್ಲಿ ಇಟ್ಕೊಳ್ಳೋವಂಥ ಘಟನೆ ಏನಾದರೂ ನಡೆದಿದೆಯಾ ಒಟ್ಟಾರೆಯಾಗಿ ನಾವು ಕೇಳ್ತಾರೆ ಇವತ್ತಿನವರೆಗೂ? ಅಂದರೆ ಅಂಥ ಸ್ಟೂಡೆಂಟೋ, ಅಂದರೆ ಯಾರಾದರೂ ಇರ್ಬೋದು, ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಸ್ಟೂಡೆಂಟೋ ಅಥವಾ ಏನಾದರೂ ಒಂದು ಇನ್ಸಿಡೆಂಟ್ ನಿಮಗೆ ತುಂಬ ದಿನ ಜ್ಞಾಪಕದಲ್ಲಿ ಇಟ್ಕೊಳ್ಳೋ ಅಂಥದ್ದು ಏನಾದರೂ ನಡೆದಿದೆಯಾ ಮೇಡಮ್?
ಎರಡು ಘಟನೆ ನಾನು ಒಂದು ಇಲ್ಲಿ ಹೇಳ್ಬೋದು. ನಾನು ಈ ಗಿನ್ನಿಸ್ ರೆಕಾರ್ಡ್ ಮಾಡೋ ದಿನವೇ ನಮ್ಮ ಮಾವ ಅವ್ರಿಗೆ ತುಂಬ ಸೀರಿಯಸ್ ಆಗಿತ್ತು. ಬೆಳಿಗ್ಗೆ ಎಲ್ಲ ಗಿನ್ನಿಸ್ ರೆಕಾರ್ಡ್ ಮುಗಿಸ್ಕೊಂಡು, ಈವೆಂಟ್ ಮುಗಿಸ್ಕೊಂಡು ಬಂದ್ವಿ. ಆವತ್ತಿನ ದಿನವೇ ಅವರು ರಾತ್ರಿ 8 ಗಂಟೆಯಲ್ಲಿ ದೈವಾಧೀನರಾದರು. ಸೊ ಅದು ಮರೆಯೋಕ್ಕಾಗ್ದಲೇ ಇರೋವಂಥ ಘಟನೆ ಅಂತ ಹೇಳ್ಬೋದು. ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತೀವಲ್ಲ, ಒಂದು ಬೆಳಿಗ್ಗೆ ಎಲ್ಲ ಖುಷಿ ಇದ್ದೀವಿ, ರಾತ್ರಿ ಬೇಜಾರಲ್ಲಿದ್ದೀವಿ. ಈ ಒಂದು ಘಟನೆ ನಾನು ನನ್ನ ಜೀವನದಲ್ಲಿ ಮರೆಯೋದಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಇನ್ನೊಂದು ತುಂಬ ಖುಷಿ ಕೊಟ್ಟಂತಹ ವಿಚಾರ ಅಂತಂದರೆ, ಒಬ್ಬ ಹುಡುಗ ಅವನು ಕ್ಯೂಬ್ನ ಕಲಿಯೋದಕ್ಕೆ ತುಂಬ ಅಂದರೆ ಒಂದು ವರ್ಷನೇ ತೊಗೊಂಡಿದ್ದಾನೆ ಅಂತ ಹೇಳ್ಬೋದು ಮೇಡಮ್. ಅವನಿಗೆ ಅರ್ಥ ಆಗುತ್ತೆ, ಇವತ್ತು ನಾ ಏನು ಹೇಳ್ಕೊಡ್ತೀನಿ ಅದು ಅರ್ಥ ಆಗುತ್ತೆ, ನೆಕ್ಸ್ಟ್ ಕ್ಲಾಸಲ್ಲಿ ಬರೋ ಅಷ್ಟೊತ್ತಿಗೆ ಅವನು ಅದನ್ನು ಮರ್ತೋಗ್ತಾನೆ. ಸೊ ಆ ಮಗು ಕಲಿಯೋದಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ಮರ್ತೋಗ್ತಾ ಇದ್ದಾನೆ. ಈ ಥರ ಒಂದು ಕ್ಯೂಬ್ನ ಕಲಿಯೋದಕ್ಕೆ ಅವನು ಒಂದು ವರ್ಷ ತಗೊಂಡ. ಒಂದು ಕ್ಯೂಬ್ ಕಲ್ತಿದ್ದಾದಮೇಲೆ 2 ಮಂತ್ಸಲ್ಲಿ ಅವನು 10 ಕ್ಯೂಬ್ನ ಕಲ್ತ ಮೇಡಮ್. ಸೊ ಇದು ನಾನು ತುಂಬ ಹೆಮ್ಮೆ ಪಡೋ ಅಂಥ ವಿಚಾರ. ಆಮೇಲೆ ಆ ಪೇರೆಂಟ್ ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ಒಂದು ವರ್ಷ ಆಗಿದೆ ಇನ್ನೂ ಕಲ್ತಿಲ್ಲ ಅಂತ ಕೂಡ ಒಂದೇ ಒಂದು ಸರಿ ಹೇಳಿದ್ರಷ್ಟೇ, ಮೇಡಮ್ ನೀವು ಫೀಸ್ ಕೊಟ್ಟಿದ್ದೀರಾ, ನಾನು ಅವ್ರಿಗೆ ಹೇಳ್ಕೊಡ್ತೀನಿ, ನೀವು ಅದ್ರ ಬಗ್ಗೆ ಯೋಚನೆ ಬಿಟ್ಬಿಡಿ ಅಂತ ಹೇಳಿದೆ. ಆಮೇಲೆ ಅವರೇ ಬಂದು, ಮೇಡಮ್ ಇವಾಗ ಅವನು 2 ತಿಂಗಳಲ್ಲಿ 10 ಕ್ಯೂಬ್ ಮುಗಿಸಿದ್ದಾನೆ ಅನ್ನೋದು ನನಗೆ ತುಂಬ ಹೆಮ್ಮೆ ಪಡೋ ಅಂಥ ವಿಷಯ. ಇದರಿಂದ ನನ್ನ ಮಗ 5 ನಿಮಿಷ ಕೂಡ ಕೂರ್ತಾ ಇರಲಿಲ್ಲ ಓದೋದಕ್ಕಾಗಲಿ ಬರೆಯೋದಕ್ಕಾಗಲಿ. ಇವಾಗ ಅವರ್ಸ್ ಟುಗೆದರ್ ಕುತ್ಕೊಳ್ತಾ ಇದ್ದಾನೆ, ಅವನದು ಮೆಮೊರಿ ಪವರ್ ಇನ್ಕ್ರೀಸ್ ಆಗಿದೆ ಅಂತ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಅನುಕೂಲ ಅವರ ಅನುಭವನ ಹೇಳಿದ್ರು. ಆವಾಗ ನಮಗೆ ತುಂಬ ಹೆಮ್ಮೆ ಆಯಿತು ಮೇಡಮ್.
ಖಂಡಿತ ಮೇಡಮ್. ಇನ್ನೊಂದು, ನೀವು ಒಬ್ಬ ಸ್ತ್ರೀ, ಇವಾಗ ಈ ಕ್ಷೇತ್ರಕ್ಕೆ ಒಂದು ಬಂದರೆ, ಕಲಿವಿಕೆ ಒಂದು ಕ್ಷೇತ್ರ ಅಥವಾ ದಾಖಲೆ ಮಾಡುವಂಥ ಒಂದು ಕ್ಷೇತ್ರ ಅಂತ ತಗೊಂಡ್ರೆ, ಹೆಣ್ಣು ಮಕ್ಕಳ ಪಾತ್ರ ಆಗಲಿ ಅಥವಾ ಅವರಿಗೆ ಏನು ಸ್ವಾತಂತ್ರ್ಯ ಆಗಲಿ ಅಥವಾ ಅವರಿಗೆ ಅನುಕೂಲಗಳಾಗಲಿ ಅನಾನುಕೂಲಗಳಾಗಲಿ ನೀವು ಗಮನಿಸಿರೋವಂಥದ್ದು ಏನಾದರೂ ಇದೆಯಾ?
ಮೇಡಮ್ ಇವಾಗ ಈ ಬೆಂಗಳೂರು ನಗರದಲ್ಲಿ ನಾನು ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಇರೋರೆಲ್ಲ ದುಡಿದ್ರು ಕೂಡ ಆಸೆ ತೀರಲ್ಲ ಅಂತ ಹೇಳ್ಬೋದು. ಸೊ ಹೀಗಾಗಿ ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಹೆಣ್ಮಕ್ಳು ಕೂಡ ಏನಾದರೂ, ಆಮೇಲೆ ಓದಿರೋ ಅಂಥ ಹೆಣ್ಮಕ್ಳು, ಸ್ವಲ್ಪ ಗ್ರ್ಯಾಜುಯೇಷನ್ ಆಗಿರೋ ಅಂಥ ಹೆಣ್ಮಕ್ಳು ಮನೆಯಲ್ಲಿ ಕುತ್ಕೊಳ್ಳಿ ಅಂತಂದರೆ ಯಾರಿಗೂ ಇಷ್ಟನೂ ಆಗೋದಿಲ್ಲ. ಕೆಲವರು ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿ ಆಗಿರ್ಬೋದು, ಸಾಂಪ್ರದಾಯಿಕ ಕುಟುಂಬದವ್ರು ಆಗಿರ್ಬೋದು, ಅಂಥ ಕುಟುಂಬದವ್ರಿಗೆ ಹೊರಗಡೆ ಕೆಲಸ ಮಾಡೋದಕ್ಕೆ ಕಳಿಸೋದಕ್ಕೆ ಇಷ್ಟನೂ ಇರಲ್ಲ. ಅಂಥವ್ರಿಗೆ ಇದು ತುಂಬಾ ಸಹಾಯ ಆಗುತ್ತೆ ಮೇಡಮ್. ಹೇಗೆ ಅಂತಂದರೆ, ಇದು ಪ್ರತಿದಿನ ಬೇಕಂದರೆ ಅವರು 1 ಅವರ್ ಕ್ಲಾಸ್ ಮಾಡ್ಬೋದು. ಸೊ ಇಲ್ಲ ವಾರಕ್ಕೊಂದಿನ ಕ್ಲಾಸ್ ಮಾಡ್ಬೋದು. ಇದನ್ನು ಕಲ್ತ್ಕೊಂಡು ಅವರು ವಾರಕ್ಕೊಂದಿನ ಅವ್ರ ಮನೆಯಲ್ಲೇ ಕ್ಲಾಸಸ್ ಮಾಡಿದ್ರೆ ಅವ್ರಿಗೂ ಗ್ರ್ಯಾಜುಯೇಷನ್ ಪಡೆದಿರೋ ಅಂಥ ಹೆಣ್ಮಕ್ಳಿಗೂ ಖುಷಿ ಆಗುತ್ತೆ, ನನ್ನ ವಿದ್ಯೆ ವೇಸ್ಟ್ ಆಗಿಲ್ಲ ಅಂತ ಅಂದ್ಬಿಟ್ಟು. ನಾನು ಏನೋ ಒಂದು ಸಂಪಾದನೆ ಮಾಡ್ಕೊಳ್ತಾ ಇದ್ದೀನಿ, ಏನೋ ಒಂದು ಕಲಿಸ್ತಾ ಇದ್ದೀನಿ ಮಕ್ಕಳಿಗೆ ಅನ್ನೋ ಖುಷಿ ಕೂಡ ಅವ್ರಿಗಿರುತ್ತೆ. ಈಗ ಆಮೇಲೆ ಇದು ಇಷ್ಟೇ ಅಲ್ದಿರ ಬೇರೆ ಬೇರೆ ಊರುಗಳಿಂದ, ಹಿಂದೂಪುರ್, ಹಿರಿಯೂರು, ಕುಶಾಲನಗರ ಈ ಥರ ಬೇರೆ ಬೇರೆ ಊರುಗಳಿಂದ ಬಂದು ಕೂಡ ನಮ್ಮ ಹತ್ರ ಕಲ್ತ್ಕೊಂಡು ಆ ಹೆಣ್ಮಕ್ಳು ಅವ್ರ ಊರಿನಲ್ಲಿ ಕೂಡ ಈ ಒಂದು ತರಬೇತಿ, ಈ ಕ್ಯೂಬ್ನ ತರಬೇತಿ ನೀಡೋ ಅಂಥ ಕ್ಲಾಸಸ್ನ ಅಲ್ಲಿ ಪ್ರಾರಂಭ ಮಾಡಿದ್ರು.
ಖಂಡಿತ ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಇವ್ರ ಹತ್ರ ಕಲ್ತಿರುವಂಥ ಸಾಕಷ್ಟು ಮಹಿಳೆಯರು ಅವರೇ ಒಂದು ಆರ್ಥಿಕ ಸ್ವಾವಲಂಬನೆಯನ್ನು ಪಡ್ಕೊಳ್ತಾ ಇದ್ದಾರೆ. ಅವರೇ ಒಂದು ಕ್ಲಾಸಸ್ನ ಶುರು ಮಾಡಿಕೊಂಡು ಮೇಡಮ್ ಅವ್ರ ಗೈಡೆನ್ಸಲ್ಲಿ ಸಾಕಷ್ಟು ಒಂದು ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಎಲ್ಲರೂ ಗಮನಿಸಬೇಕು. ಮಹಿಳೆಯಾದ ಮಾತ್ರಕ್ಕೆ ಅಥವಾ ಆರ್ಥೋಡಾಕ್ಸ್ ಫ್ಯಾಮಿಲಿ ಸೇರಿಕೊಂಡ ಮಾತ್ರಕ್ಕೆ ಏನೋ ಒಂದು ನಮ್ಮ ಒಂದು ಕಲಿಕೆಗಾಗಲಿ ಅಥವಾ ದುಡಿಯುವಿಕೆ ಒಂದು ಅರ್ನ್ ಮಾಡೋದಕ್ಕಾಗಲಿ ಯಾವುದೇ ರೀತಿಯ ತೊಂದರೆಗಳಾಗೋಲ್ಲ. ಏನೇ ತೊಂದರೆ ಬಂದರೂ ಅದು ನಿಭಾಯಿಸ್ಕೊಂಡು ಮಾಡಬೇಕು ಅನ್ನೋದು ಇಲ್ಲಿ ಮೇಡಮ್ ಅವರ ಆಶಯ ಆಗಿದೆ. ಖಂಡಿತ ಇದಕ್ಕೆ BASAVA TV ವೀಕ್ಷಕರೆಲ್ಲ ಗಮನ ಕೊಡಬೇಕು.